yuvachethana ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ yuvachethana. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ. ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ yuvachethana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ yuvachethana ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಯ ಕುರಿತು ಹೇಳಬೇಕಾದರೆ, ಪ್ರಸ್ತುತ ಇವರು ಹುಣಸೂರು ಪಟ್ಟಣದ ಶಾಸ್ತ್ರಿ ಪಬ್ಲಿಕ್ ಶಾಲೆಯಲ್ಲಿ 8ನೇ ತರಗತಿಯಲ್ಲಿ ವ್ಯಾಸಂಗವನ್ನು ಮಾಡ್ತಿದ್ದಾರೆ. ಚಿಕ್ಕಂದಿನಿಂದಲೂ ಭಗವದ್ಗೀತೆ, ಹನುಮಾನ್ ಚಾಲೀಸ, ರಾಮರಕ್ಷಾ ಸ್ತೋತ್ರ, ಸ್ವರಚಿತ ಕವನ ಹೀಗೆ ಅನೇಕ ವಿಷಯಗಳಲ್ಲಿ ತೊಡಗಿಸಿಕೊಂಡು ಬರ್ತಾ ಇದ್ದಾರೆ. ಪ್ರಸ್ತುತ ಇವರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ನಮ್ಮ ಸಂಸ್ಕೃತಿಯ ಹೆಮ್ಮೆಯ ಪ್ರತೀಕವಾದಂಥ shrirama raksha sthothraವನ್ನು 3 ನಿಮಿಷ 6 ಸೆಕೆಂಡ್ 59 ಮಿಲಿ ಸೆಕೆಂಡ್ನಲ್ಲಿ ಹೇಳುವ ಮೂಲಕ ಸಾಧನೆಯನ್ನು ಮಾಡಿದ್ದಾರೆ. ಹೀಗೆ shrirama raksha sthothraವನ್ನು 3 ನಿಮಿಷ 6 ಸೆಕೆಂಡ್ ಹಾಗೂ 59 ಮಿಲಿ ಸೆಕೆಂಡ್ನಲ್ಲಿ ಹೇಳುವ ಮೂಲಕ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸಾಧನೆಯನ್ನು ಮಾಡಿರುವಂತಹ ಹುಣಸೂರು ಪಟ್ಟಣದ ಕುಮಾರಿ ಪುಣ್ಯರವರು ಇಂದಿನ yuvachethana ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ನಮ್ಮ ಸಂಸ್ಕೃತಿಯ ಈ ವಿಷಯದಲ್ಲಿ ಅವರ ಸಾಧನೆ ಹಾಗೂ ಮುಂದಿನ ಭವಿಷ್ಯದ ಗುರಿಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಪುಣ್ಯವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ತಮ್ಮದೇ ಆದಂಥ ಒಂದು ಸಾಧನೆಯನ್ನು ಮಾಡಿದ್ದೀರಾ. ನಮ್ಮ ಸಂಸ್ಕೃತಿಯ ಪ್ರತೀಕವಾದಂಥ shrirama raksha sthothraವನ್ನು ಕಡಿಮೆ ಅವಧಿಯಲ್ಲಿ ಹೇಳೋ ಮುಖಾಂತರ ತಮ್ಮದೇ ಆದ ಒಂದು ಸಾಧನೆಯನ್ನು ಈ ಸಣ್ಣ ವಯಸ್ಸಿನಲ್ಲಿ ತಮ್ಮ ಒಂದು ಪ್ರಯತ್ನದೊಂದಿಗೆ ತಾವು ಮಾಡಿರುವಂಥದ್ದು, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರುವಂಥದ್ದು ತುಂಬ ಖುಷಿಯ ವಿಚಾರ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಹೇಗೆ ಅನಿಸ್ತಿದೆ ಈ ಸಾಧನೆಯನ್ನು ಮಾಡಿರುವಂಥದ್ದು, ಒಂದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ತಮ್ಮ ದಾಖಲೆಯನ್ನು ನಿರ್ಮಿಸಿರುವಂಥದ್ದು, ಇದರ ಖುಷಿಯನ್ನು ಹಂಚ್ಕೊಳ್ಳಿ.
ತುಂಬ ಖುಷಿಯಾಗುತ್ತೆ ಈ ಥರ ಮಾಡಿರೋದ್ರಿಂದ. ಮತ್ತು ತುಂಬಾ thank you ಅಂದರೆ ತುಂಬ ಗ್ರೇಟ್ಫುಲ್ ಆಗಿದ್ದೀನಿ ಅಪ್ಪ, ಅಮ್ಮ, ನನ್ನ ಟೀಚರ್ಸ್ ಮತ್ತು ನಂಗೆ ಇದನ್ನ ಹೇಳ್ಕೊಟ್ಟಿರೋರಿಂದ, ನಂಗೆ ಸಪೋರ್ಟ್ ಮಾಡಿರೋರ್ವರೆಗೂ ಎಲ್ಲರಿಗೂ ತುಂಬಾ thank you ಹೇಳ್ತೀನಿ.
ಮತ್ತು ಇವಾಗಲೇ ಈ ಥರ ಸಾಧನೆ ಮಾಡಿರೋದಕ್ಕೆ ತುಂಬ ಖುಷಿ ಆಗುತ್ತೆ. ಮುಂದೆನೂ ಈ ಥರ ಮಾಡಬೇಕು ಅಂತ ಅನಿಸುತ್ತೆ.
ಹಾಗಿದ್ರೆ ನಮ್ಮ ಕೇಳುಗರಿಗೆ ಆಗಿರ್ಬೋದು, ತಮ್ಮ ಒಂದು ವೈಯಕ್ತಿಕ ಪರಿಚಯದೊಂದಿಗೆ ತಮ್ಮ ಕುಟುಂಬದ ಪರಿಚಯವನ್ನು ಮಾಡ್ಕೊಳ್ಳಿ.
ನನ್ನ ಹೆಸರು ಪುಣ್ಯ ಅಂತ. ನಾನು ಹುಣಸೂರಿನ ಶಾಸ್ತ್ರಿ ಪಬ್ಲಿಕ್ ಶಾಲೆಯಲ್ಲಿ 8ನೇ ತರಗತಿಯಲ್ಲಿ ಓದ್ತಿದ್ದೀನಿ. ಅಪ್ಪನ ಹೆಸರು ವೆಂಕಟೇಶ್ ಅಂತ, ಅವರು ಬಿಸ್ನೆಸ್ ಮಾಡ್ತಾರೆ. ಅಮ್ಮನ ಹೆಸರು ಸಂಧ್ಯಾ ಅಂತ, ಅವರು ಹೌಸ್ ವೈಫ್. ಅಕ್ಕ ನಿಹಾರಿಕಾ, ಅವಳು ಫಸ್ಟ್ ಇಯರ್ PU ಅಲ್ಲಿ STGPU college ಮಂಡ್ಯದಲ್ಲಿ ಓದ್ತಾ ಇದ್ದಾಳೆ. ಮತ್ತು ನಾನು ಇಲ್ಲಿದ್ದೀವಿ. ಅಪ್ಪ ಅಮ್ಮ ಎಲ್ಲ ಸಹಕಾರ ಮಾಡ್ತಾರೆ. ಇಬ್ಬರು ಎಲ್ಲರೂ ಓದಿ ಹೇಗಾರು ಓದಿ ನಿಮ್ಗೇನು ಇಷ್ಟ ಅದಾಗಿ ಅಂತ ಸಹಾಯ ಮಾಡಿ.
ಪ್ರಸ್ತುತ ತಮ್ಮ ವಿದ್ಯಾಭ್ಯಾಸದ ವಿವರ ಆಗಿರ್ಬೋದು, ಓದಿನಲ್ಲಿ ತಮ್ಮ ತೊಡಗಿಸಿಕೊಳ್ಳುವಿಕೆ ಕುರಿತು ಮಾಹಿತಿನ ಹಂಚ್ಕೊಳ್ಳಿ.
ಓದಿನಲ್ಲಿ ನಾನು ಎಲ್ಲದರಲ್ಲೂ ಚೆನ್ನಾಗಿ ಓದ್ತಾ ಇರ್ಬೋದು, ಆದರೆ ಖಂಡಿತ ತಪ್ಪುಗಳನ್ನ ಮಾಡ್ತೀನಿ. ಆದರೆ ತಪ್ಪುಗಳನ್ನ ಯಾವಾಗಲೂ ತಿದ್ದೋದಕ್ಕೆ ಯಾವಾಗಲೂ ನನ್ನ ಶಿಕ್ಷಕರು ನನ್ನ ಜೊತೆ ಇರ್ತಾರೆ. ಅಮ್ಮ ಅಪ್ಪ ಅವರೆಲ್ಲ ಮುಂದಿನ ಸಲ ಮಾಡು ಅಂತ ಹೇಳ್ತಾರೆ. ಹಾಗಂತ ಇವಾಗಲೇ ತುಂಬ ಕಮ್ಮಿ ತೆಗೆಯೋದು, ಬರೀ ಮಾರ್ಕ್ಸ್ ಅಂತ ಅಲ್ಲ, ಅದನ್ನು ಫನ್ ರೀತಿಯಲ್ಲಿ ಮಾಡಬೇಕು. ಎಜುಕೇಷನ್ ಫನ್ ಆಗಿರಬೇಕು, ಅದು ನಮಗೆ ಖುಷಿ ಕೊಡುವಂಥ ವಿಚಾರ ಅಂತ ಯಾವಾಗಲೂ ಹೇಳ್ಕೊಡ್ತಾರೆ. ಅದಕ್ಕೆ ತುಂಬಾ ಲಕ್ ಮಾಡಿದ್ದೀನಿ ನನ್ನಿಂದ ಟೀಚರ್ಸ್, ಪೇರೆಂಟ್ಸ್ನ ಪಡೆಯೋದಕ್ಕೆ.
ಪ್ರಸ್ತುತವಾಗಿ ತಾವು 8ನೇ ತರಗತಿಯಲ್ಲಿ ವ್ಯಾಸಂಗವನ್ನು ಮಾಡ್ತಾಯಿದ್ರು. ತಾವು ಇನ್ನೂ ಚಿಕ್ಕ ವಯಸ್ಸಿನಿಂದಲೇ ಈ ಭಗವದ್ಗೀತೆ ಆಗಿರ್ಬೋದು, ಹನುಮಾನ್ ಚಾಲೀಸ, ರಾಮರಕ್ಷಾ ಸ್ತೋತ್ರ ಇವುಗಳನ್ನು ಅಭ್ಯಾಸ ಮಾಡ್ತಾ ಇವುಗಳ ಬಗ್ಗೆ ತಾವು ಅಧ್ಯಯನವನ್ನು ಮಾಡಿಸ್ತಾ ಇದರಲ್ಲಿ ತೊಡಗಿಸ್ಕೊಳ್ತಾ ಬಂದಂಥವ್ರು. ಇದರ ಅನುಭವ ಹೇಗಿದೆ? ಯಾವ ರೀತಿ ಶುರುವಾಯಿತು ಈ ಸಂಸ್ಕೃತಿಯ ವಿಚಾರಗಳಲ್ಲಿ ತಮ್ಮ ಆಸಕ್ತಿ?
ಶುರು ಆಯಿತು ಅಂದರೆ ಅಮ್ಮ ಪ್ರತಿದಿನ ಸಂಜೆ ಶ್ಲೋಕಗಳು ಅಥವಾ ಸಹಸ್ರನಾಮಗಳನ್ನ ಅಮ್ಮ ಹೇಳ್ತಾ ಇರ್ತಾರೆ. ಅದನ್ನ ಚಿಕ್ಕ ವಯಸ್ಸಲ್ಲಿ ಬರೀ ಕೇಳ್ತಿದ್ದಷ್ಟೇ, ಹೇಳಕ್ಕೆ ಬರ್ತಾ ಇರಲಿಲ್ಲ. ಆಮೇಲೆ ಸ್ವಲ್ಪ ಸ್ವಲ್ಪ ಹೇಳ್ತಿದ್ದೆ, ತಪ್ಪು ಹೇಳ್ತಿದ್ದೆ. ಆಮೇಲೆ ಅಮ್ಮನೇ ಹೇಳ್ಕೊಟ್ರು. 1 ಅವರ್ ಅಮ್ಮ ಹೇಳುವಾಗ ನಮ್ಮನ್ನು ಕೂರಿಸ್ಕೊಂಡು ಹೇಳ್ಕೊಡ್ತಾಯಿದ್ರು. ರಾಮರಕ್ಷಾ ಸ್ತೋತ್ರ, ವಿಷ್ಣು ಸಹಸ್ರನಾಮ ಇದನ್ನೆಲ್ಲ ಹೇಳ್ಕೊಡ್ತಾಯಿದ್ರು. ಅದರಲ್ಲಿ ನನಗೆ ರಾಮ ಅಂದರೆ ತುಂಬ ಇಷ್ಟ. ಅದಕ್ಕೆ ರಾಮರಕ್ಷಾ ಸ್ತೋತ್ರ ಪ್ರತಿದಿನ ಹೇಳ್ತಿದ್ದೆ. ಏನು ಮಿಸ್ ಮಾಡಿದ್ರು ಅದನ್ನ ಮಿಸ್ ಮಾಡ್ತಾ ಇರಲಿಲ್ಲ. ಅದರಿಂದ ಒಂದು ಪ್ರತಿದಿನದಿಂದ ಅದು ಅಭ್ಯಾಸ ಥರ ಆಗಿತ್ತು. ಆದ್ದರಿಂದ ಈ ಥರ ಎಲ್ಲರೂ ಸಾಧನೆ ಮಾಡ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ನಾನು ಏನಾದ್ರು ಮಾಡಬೇಕು ಅಂತ ಅಮ್ಮನ ಹತ್ರ ಹೇಳ್ಕೊಂಡೆ. ಅಮ್ಮ ಅದ್ರ ಬಗ್ಗೆ ಹುಡುಕೊಟ್ರು, ಹಿಂಗೆಲ್ಲ ಮಾಡ್ಬೋದು, ನಿಂಗೆ ಏನು ಇಷ್ಟ ಅದು ಮಾಡು ಅಂತ. ಅದಕ್ಕೆ ಹೇಗಿದ್ರೂ ರಾಮರಕ್ಷಾ ಸ್ತೋತ್ರ ಹೇಳಿ ಅಭ್ಯಾಸ ಇದೆ ಅಲ್ವಾ, ಟ್ರೈ ಮಾಡೋಣ ಅಂತ ಮಾಡಿದೆ. ಮೊದಲನೇ ಸಲ ಸೋತೆ, 3 ನಿಮಿಷ 34 ಸೆಕೆಂಡ್ನಲ್ಲಿ ಹೇಳಿದೆ. ಆದರೆ 20 ವರ್ಷದ ಅಕ್ಕ ಒಬ್ಬರು ಮಹಾರಾಷ್ಟ್ರದಿಂದ, ಅವರು 3 ನಿಮಿಷ 18 ಸೆಕೆಂಡ್ಗೆ ಹೇಳಿದರು. ಸೊ ಅದರಿಂದ ನನ್ನ ರೆಕಾರ್ಡ್ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಮತ್ತೆ ಆಗುತ್ತೆ, ಇಲ್ಲ ಮಾಡು, ಈ ಸಲ ಇನ್ನೂ ಸ್ವಲ್ಪ ಟ್ರೈ ಮಾಡು, ಖಂಡಿತ ಆಗುತ್ತೆ ಅಂತ ಮತ್ತೆ ಅವರು ನನಗೆ ಪ್ರೋತ್ಸಾಹ ಮಾಡಿ ಇನ್ನೊಂದು ಸಲ ಹೇಳಿದಾಗ 3 ನಿಮಿಷ 6 ಸೆಕೆಂಡ್ ಆಗಿ ರೆಕಾರ್ಡ್ ಆಗಿದ್ದು. ಸೊ ಇದೆಲ್ಲ ಬಂದಿದ್ದು ಅಮ್ಮನಿಂದ. ಅಂದರೂ ನನಗೂ ಸ್ವಲ್ಪ ಇಂಟ್ರೆಸ್ಟ್ ಇತ್ತು.
ನಮ್ಮ ಸಂಸ್ಕೃತಿಯ ಪ್ರತೀಕವಾದಂತಹ ಈ ಭಗವದ್ಗೀತೆ ಆಗಿರ್ಬೋದು, ಹನುಮಾನ್ ಚಾಲೀಸ, ಈ ಸ್ತೋತ್ರಗಳನ್ನು ತಾವು ಅಭ್ಯಾಸ ಮಾಡ್ತಾ ಅವುಗಳನ್ನು ಪಠಿಸ್ತಾ ಹೋದಂಥ ಸಂದರ್ಭದಲ್ಲಿ ತಮ್ಮ ಮಾನಸಿಕ ಸ್ಥಿತಿಯಾಗಿರ್ಬೋದು, ಮಾನಸಿಕ ಆರೋಗ್ಯದ ಮೇಲೆ ಇದೆಲ್ಲ ಹೇಗೆ ಪ್ರಭಾವವನ್ನು ಬೀರ್ತಾ ಇತ್ತು, ಎಷ್ಟೆಲ್ಲ ಅನುಕೂಲ ಆಗ್ತಾ ಇತ್ತು ಇದು?
ಖುಷಿ ಆಗ್ತಿತ್ತು. ಅದರಿಂದ ನಂಗೆ ಓದೋದ್ರ ಮೇಲೆ ಕಾನ್ಸಂಟ್ರೇಷನ್ ಬಂತು, ಮೈಂಡ್ ಬೇಗ ಈಸಿಯಾಗಿ ಡೈವರ್ಟ್ ಆಗ್ತಾ ಇರಲಿಲ್ಲ. ಅದನ್ನ ಓದುವಾಗ ನನಗೆ ಖುಷಿ ಆಗ್ತಿತ್ತು ಅಥವಾ ಬ್ರೇಕ್ ಅನ್ನಿಸ್ತಿತ್ತು. ಈಗ ಸುಮ್ಮನೆ ಇದ್ದಾಗ ಹಾಗೆ ಕುತ್ಕೊಂಡು ರಾಮರಕ್ಷಾ ಸ್ತೋತ್ರ ಹೇಳುವಾಗ ಖುಷಿ ಆಗ್ತಿತ್ತು. ಆಮೇಲೆ ಅದು ಪ್ರತಿದಿನ ಅಭ್ಯಾಸ ಆಗಿದ್ರಿಂದ ಅದು ಯಾವಾಗಲಾದ್ರು ಹೇಳ್ಬೋದಾಗಿದ್ದರಿಂದ ಯಾವಾಗಲೂ ಹೇಳ್ತಾ ಖುಷಿ ಇರ್ತಿತ್ತು. ಅದರಿಂದ ನನಗೆ ಕಾನ್ಸಂಟ್ರೇಷನ್ ಬಂತು. ರಾಮರಕ್ಷಾ ಸ್ತೋತ್ರ ಹೇಳ್ಬಿಟ್ಟು ನಾನು ಓದಕ್ಕೆ ಕೂತ್ರೆ ಅದರಿಂದ ನಂಗೆ ಕಾನ್ಸಂಟ್ರೇಷನ್ ಇರ್ತಿತ್ತು, ನಾನು ಎಲ್ಲೂ ಡೈವರ್ಟ್ ಆಗ್ತಾ ಇರಲಿಲ್ಲ ಮೈಂಡು. ಸೊ ಇದರಿಂದ ಒಳ್ಳೆ ಇಂಪ್ಯಾಕ್ಟ್ ಆಗಿದೆ.
ಓದಿನ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತಾ ಇತ್ತು ಇದೆಲ್ಲ?
ನನ್ನ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗಿದ್ದರಿಂದ ಮಾರ್ಕ್ಸ್ ಚೆನ್ನಾಗಿ ಬರ್ತಿತ್ತು. ಆಮೇಲೆ ಶಾಲೆಯಲ್ಲೂ ಅಂಥ ವಾತಾವರಣನೇ, ಸಂಸ್ಕೃತಿ ಸಂಸ್ಕಾರ ಇದ್ರ ಬಗ್ಗೆನೇ ಚೆನ್ನಾಗಿ ಹೇಳ್ಕೊಡ್ತಾರೆ, ಬರೀ ಓದು ಅಂತ ಅಲ್ಲ. ಅದಕ್ಕೆ ಅಲ್ಲೂ ಇದೇ ವಾತಾವರಣ, ಮನೇಲೂ ಇದೇ ವಾತಾವರಣ ಇದ್ದಿದ್ದರಿಂದ ನಾನು ಓದು ಚೆನ್ನಾಗಿ ನಡೀತು, ಕಾನ್ಸಂಟ್ರೇಷನಿಂದ ಮಾರ್ಕ್ಸ್ ಚೆನ್ನಾಗಿ ಬಂತು. ಹಾಗೆ ಮಾರ್ಕ್ಸಿಂದ ಎಜುಕೇಷನ್, ನಾಲೆಡ್ಜ್ ಹೀಗೆ ಜಾಸ್ತಿ ಓದ್ತಾ ನಮಗೆ ಸಹಾಯ ಮಾಡ್ತು.
ಈಗ ತಾವು ಹೇಳಿದ್ರಿ ಶಾಲೆಯ ಪರಿಸರವು ಕೂಡ ತಮ್ಮ ಈ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಸ್ಕೊಳ್ಳಿಕ್ಕೆ ಒಂದಷ್ಟು ಸಹಕಾರಿ ಆಗ್ತು ಅಂತ ಹೇಳಿದ್ರಿ. ಈ ಓದಿನೊಂದಿಗೆ ಯಾವ್ಯಾವ ಸಾಂಸ್ಕೃತಿಕ ಚಟುವಟಿಕೆಗಳಾಗಿರ್ಬೋದು, ಕಾರ್ಯಕ್ರಮಗಳಾಗಿರ್ಬೋದು ಶಾಲೆಯಲ್ಲಿ ತಮಗೆ ಜರುಗ್ತಾ ಬರ್ತಾ ಇದೆ?
ಮನೇಲಿ ಅಮ್ಮ ಪ್ರತಿ ಹಬ್ಬನೂ ರಂಗೋಲಿ ಹಾಕಿ ಎಲ್ಲ ಥರದ್ದು ಮಾಡಿ ಸೆಲೆಬ್ರೇಟ್ ಮಾಡ್ತಾರೆ. ಅದು ಇವಾಗ ನಮ್ಮ ಶಾಲೆಲೂ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ಯಾವುದೇ ಹಬ್ಬ ಇದ್ದರೂ ಅದನ್ನು ಏನಕ್ಕೆ ಸೆಲೆಬ್ರೇಟ್ ಮಾಡ್ತೀವಿ, ಯಾವಾಗ, ಏನಕ್ಕೆ ಎಲ್ಲನೂ ಹೇಳ್ಕೊಂಡು ಬಂದಾಗ ಪ್ರೌಡ್ ಫೀಲ್ ಆಗ್ತಿತ್ತು. ಇಂಡಿಯನ್ ಆಗೋಕ್ಕೆ ಎಷ್ಟು ಖುಷಿ ಆಗುತ್ತೆ. ಈ ಥರ ಫೆಸ್ಟಿವಲ್ಸಿಂದ ಬರೀ ಒಂದು ನಂಬಿಕೆ ಅನ್ನೋದಕ್ಕಿಂತ ಸೈಂಟಿಫಿಕ್ ಆಗಿ ಎಷ್ಟು ಲಾಭ ಇದೆ ಅದನ್ನೆಲ್ಲ ನೋಡೋದ್ರಿಂದ ಅನ್ನಿಸ್ತಿತ್ತು, ಇದನ್ನು ಮಾಡೋದ್ರಿಂದ ಬರೀ ಒಳ್ಳೆಯದೇ ಆಗೋದು, ಕೆಟ್ಟದಂತೂ ಏನೂ ಇಲ್ಲ ಅಂತ ಅನ್ನಿಸ್ತಿತ್ತು.
ಹೌದು.
ಸೊ ಶಾಲೆಯಲ್ಲೂ ಅಷ್ಟೇ, ಇವಾಗ ಸಂಕ್ರಾಂತಿ ಹಬ್ಬ ಆಯಿತು ಅಂದರೆ ಎಳ್ಳು ಬೆಲ್ಲ ಏನಕ್ಕೆ ತಿನ್ನಬೇಕು, ಮತ್ತು ಏನೇ ಒಂದು ಹಬ್ಬ ಆದ್ರೂ ದೀಪಾವಳಿ ಬಂದರೆ ದೀಪ ಹಚ್ಚೋದ್ರಿಂದ ಹಿಡಿದು ಕಾರ್ತಿಕ ದೀಪೋತ್ಸವ ಎಲ್ಲವನ್ನ ಮಾಡ್ತಿದ್ರು. ಅದು ಏನಕ್ಕೆ ಮಾಡಬೇಕು, ಮಾಡೋದ್ರಿಂದ ನಮ್ಗೇನು ಒಳ್ಳೆಯದು ಎಲ್ಲನೂ ಹೇಳ್ತಿದ್ರು. ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿರ್ತಿತ್ತು ಎಲ್ಲ, ಅದಕ್ಕೆ ತುಂಬ ಖುಷಿ ಆಗ್ತಿತ್ತು. ಅಂದರೆ ನಮ್ಮ ಶಾಲೆಯಲ್ಲಿ ಭಗವದ್ಗೀತೆ ಕ್ಲಾಸನ್ನು ಇದು ಮಾಡಿದ್ರು. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲ ಸೇರ್ಕೋಬೋದು. ಪ್ರತಿದಿನ ಫ್ರೀ ಆನ್ಲೈನ್ ಕ್ಲಾಸ್ ಇದು ಮಾಡಿದ್ರು, ಅಲ್ಲಿಗೂ ನಾನು ಸೇರಿಕೊಂಡೆ. ಅದರಿಂದ ನನಗೆ ಓದೋ ಮಧ್ಯದಲ್ಲಿ ಬ್ರೇಕ್ ಸಿಕ್ಕಂಗೂ ಆಗ್ತಿತ್ತು.
ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತಂದ್ರೆ ವಿದ್ಯಾರ್ಥಿಗಳು ಈ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಸ್ಕೊಳ್ಳೋದು ಬಹಳ ವಿರಳ. ಮೊಬೈಲ್ಗಳ ಹಾವಳಿ ಆಗಿರ್ಬೋದು, ಮೊಬೈಲ್ಗಳಲ್ಲಿ ಗೇಮ್ಸ್ಗಳನ್ನು ಆಡೋದ್ರಲ್ಲಿ ತೊಡಸ್ಕೊಳ್ಳೋದು ಹೆಚ್ಚು, ಇತರೆ ಆಟಗಳಲ್ಲಿ ತೊಡಸ್ಕೊಳ್ಳೋದು ಹೆಚ್ಚು. ತಾವು ಈ ಥರ ವಿದ್ಯಾರ್ಥಿಗಳಿಗಿಂತ ವಿಭಿನ್ನವಾಗಿ ತಾವು ಈ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಸ್ಕೊಳ್ತಾ ಬರ್ತಾ ಇರೋದು ತಮಗೆ ಎಷ್ಟು ಖುಷಿಯನ್ನು ನೋಡಿದೆ. ಹಾಗೆಯೇ ಈ ಥರ ವಿದ್ಯಾರ್ಥಿಗಳು ಈ ಥರ ತೊಡಸ್ಕೊಳ್ಳೋದ್ರಿಂದ ಅವ್ರಿಗೆಲ್ಲ ಎಷ್ಟೆಲ್ಲ ಅನುಕೂಲ ಪಡ್ಕೋಬೋದು?
ಖಂಡಿತ ಈ ಥರ ವಿಷಯಗಳಲ್ಲಿ ನಮ್ಮನ್ನು ನಾವು ತೊಡಸ್ಕೊಳ್ಳೋದ್ರಿಂದ ಈ ಥರ ಕೆಲವೊಬ್ಬರು ನಮ್ಮನ್ನ ಕರೆದು ಮಾತಾಡ್ಸುವಾಗ ನಮಗೂ ಖುಷಿಯಾಗುತ್ತೆ, ನಮ್ಮಿಂದ ಬೇರೆಯವರು ಇನ್ಸ್ಪೈರ್ ಆಗ್ತಾರೆ ಅಂತ ಅನಿಸುತ್ತೆ.
ಜೊತೆಗೆ ನಾವು ಎಲ್ಲ ತಪ್ಪುಗಳನ್ನ ಮಾಡ್ತೀವಿ, ಆದರೆ ತಪ್ಪಿಂದ ಕಲಿಯೋದು ತುಂಬ ಇಂಪಾರ್ಟೆಂಟ್.
ಹ್ಮ್.
ಹಾಗೆಯೇ ಇವಾಗ ಮೊಬೈಲ್ ಹೌದು, ಅದು ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ, ಆದರೆ ನೋಡೋದ್ರ ಬದಲು ಈಗ ಸೈನ್ಸ್ ಫ್ಯಾಕ್ಟ್ ನೋಡ್ಬೋದಲ್ವ, ಅದರಿಂದನೂ ಇಂಪಾರ್ಟೆನ್ಸ್ ಸಿಗುತ್ತೆ.
ಹೌದು.
ಅದಕ್ಕೆ ಅಂತ ಒಂದು ಟೈಮ್ ಫಿಕ್ಸ್ ಮಾಡಬೇಕಾಗುತ್ತೆ. ಆ ಥರ ಇದ್ದರೆ ನಮಗೂ ಅದು ಸಹಾಯ ಆಗುತ್ತೆ. ಹಾಗೆಯೇ ಈ ಥರ ಕರ್ದು ಮಾತಾಡಿಸ್ತಾ ಖುಷಿ ಆಗುತ್ತೆ. ಜೊತೆಗೆ ಅದು ನಾವು ಬೇರೆಯವ್ರು ಈ ಥರ ಸಾಧನೆ ಮಾಡಿದ್ದಾರೆ ಅಂತ ಕೇಳಿದಾಗ ನಾವು ಅದರಿಂದ ತುಂಬಾ ಇನ್ಸ್ಪೈರ್ ಆಗ್ತೀವಿ.
ಹ್ಮ್.
ನಾವು ಈ ಥರ ಮಾಡ್ಬೋದಲ್ವಾ, ನಾವು ನಮ್ಮ ದೇಶಕ್ಕೆ, ಅಪ್ಪ ಅಮ್ಮಂಗೆ, ನಮ್ಮ ಶಿಕ್ಷಕರಿಗೆ ಒಂದು ಪ್ರೌಡ್ ಫೀಲ್ ಕೊಡ್ಬೋದಲ್ಲ ಅಂತ ನಮಗೂ ಇನ್ಸ್ಪೈರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಜೊತೆಗೆ ತಾವು ಈ ಸ್ವರಚಿತ ಕವನಗಳನ್ನು ರಚಿಸುವ ಮುಖಾಂತರ ಅವುಗಳಲ್ಲೂ ಕೂಡ ತೊಡಗಿಸ್ಕೊಳ್ತಾ ಇದ್ದೀರಾ, ಇದ್ರ ಕುರಿತು ಮಾಹಿತಿನ ಹಂಚ್ಕೊಳ್ತೀರಾ?
ಹಾಂ, ಅಂದರೆ ನನಗೆ ಸ್ವರಚಿತ ಕವನ ಬರೆಯೋಕೆ ಏನಕ್ಕೆ ಇಷ್ಟ ಅಂದರೆ, ಅಲ್ಲಿ ನಾವು ನಾಲ್ಕೇ ನಾಲ್ಕು ಲೈನ್ ಬರೆದ್ರೂ ಅದರಲ್ಲಿ ನಾವು ಎಲ್ಲ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಇಂಗ್ಲೀಷ್ ಪೋಮ್ ಅವಾಗವಾಗ ಬರಿತಾ ಇರ್ತೀನಿ, Kannada ನೂ ಬರಿತಾ ಇರ್ತೀನಿ.
ಹ್ಮ್. ಹ್ಮ್.
ಆದರೆ ಇಂಗ್ಲೀಷ್ ಸ್ವಲ್ಪ ಈಸಿಯಾಗಿ, ಅಂದರೆ ಶಾರ್ಟ್ ಶಾರ್ಟಾಗಿ ಬರಿತಾ ಹೋಗ್ಬೋದು.
ಹ್ಮ್.
ಅದಕ್ಕೆ ಹೀಗೆ ನನಗೆ ಕವನ ವಾಚನದಲ್ಲೂ ತುಂಬಾ ಪ್ರೈಸ್ಗಳು ಬಂದಿತ್ತು.
ಹ್ಮ್.
ಅದು ಅಮ್ಮನಿಂದ ಬಂದಿತ್ತು. ಅಮ್ಮನೂ ಕವನ ಇಂದ ಇಟ್ಟರು, ಪುಸ್ತಕಗಳನ್ನ ಬರೆಯೋದು, ಅಮ್ಮನೂ ಬುಕ್ಗಳನ್ನೆಲ್ಲ ಬರೆದಿದ್ದಾರೆ ಪದ್ಯಗಳದ್ದು.
ಹ್ಮ್.
ಸೊ ಅದರಿಂದ ನನಗೂ ಇನ್ಸ್ಪೈರ್ ಆಗ್ತಿತ್ತು. ನಾನು ತುಂಬ ತಪ್ಪು ಮಾಡ್ತಿದ್ದೆ ಸ್ಟಾರ್ಟಿಂಗ್ ಬರೆಯುವಾಗ.
ಹ್ಮ್.
ಅದರಿಂದ ನಂಗೆ ಅಮ್ಮನೇ ಹೇಳ್ಕೊಟ್ಟಿದ್ದು, ಹೀಗೆ ತಪ್ಪು ಮಾಡಬಾರ್ದು, ಅದು ಹೀಗೆ ಬರಿಬೇಕು, ನಿನ್ಗೇನು ಅನಿಸುತ್ತೆ ಅದನ್ನ ಬರಿಬೇಕು, ಅದರಲ್ಲೊಂದು ಮೀನಿಂಗ್ ಇರಬೇಕು, ಆವಾಗ ಅದು ಕವನ ಪದ್ಯ ಆಗುತ್ತೆ ಅಂತ.
ಹ್ಮ್. ಹ್ಮ್.
ಸೊ ಅದಕ್ಕೆ ಅಮ್ಮನಿಂದ ಅದನ್ನೂ ಕಲಿತೆ. ಆನಂತರ ಅದರಲ್ಲೇ ಫಾರ್ವರ್ಡ್ ಅದೇ.
ಹ್ಮ್ ಹ್ಮ್. ಹಾಗಿದ್ರೆ ತಾವು ಬರೆದಿರುವಂಥ ಕೆಲವೊಂದು ಕವನಗಳನ್ನು ನಮಗಾಗಿ ಅಥವಾ ನಮ್ಮ ಕೇಳುಗರಿಗಾಗಿ ವಾಚನವನ್ನು ಮಾಡ್ಬೋದು.
ಮೊದಲನೇ ಕವನದ ಶೀರ್ಷಿಕೆ ಬಂದು Kannada ನಾಡು. ನೋಡಿದರು ಫಲವತ್ತಾದ ಭೂಮಿಯನ್ನು, ಕಟ್ಟಿದರು ಚಾಲುಕ್ಯರು ಸಾಮ್ರಾಜ್ಯವನ್ನು, ಹಾಗೇ ಬಂದಿತು ಮಣ್ಣಿನ ವಾತ್ಸಲ್ಯವು, ತೋರಿತು ಕಾಳಜಿ, ಕಡಿಮೆಯಾಯಿತು ಕಹಿ, ದೃಢವಾಯಿತು ಪ್ರೀತಿ, ಅದಕ್ಕೆ ಬೆಳೆಯಿತು ಸಾಂಸ್ಕೃತಿಕ ನಗರಿ.
ಹ್ಮ್. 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 ಹ್ಮ್.
ನೇಗಿಲಿನ ಹಾಡು ಕೇಳಲು ಚಂದ, ರೈತರ ಬಾಳು ನೋಡಲು ಅಂದ, ಸಕ್ಕರೆಯ ನಾಡಲ್ಲಿ ಬಾಳಲು ಚಂದ, ಅರಮನೆಯ ನಗರಿಯಲ್ಲಿ ಇರುವುದೇ ಮಹದಾನಂದ. ನೋಡಿದೆಯ ಬೇಲೂರಿನ ವಾಸ್ತುಶಿಲ್ಪ, ಐಹೊಳೆ ಶಿಲ್ಪಕಲೆಯ ತೊಟ್ಟಿಲ, ಬನವಾಸಿಯು ಐತಿಹಾಸಿಕ ಶಾಸನಗಳು, ಕೇಳಿದೆಯ ಹಂಪಿಯ ವೈಭವೋಪೇತ, ಬಾಗಿಲಕೋಟೆ ಚಿತ್ರದುರ್ಗಗಳ ಕಲ್ಲು ಕಲ್ಲುಗಳು ಸಾರುತ್ತಿವೆ ನಮ್ಮ ಈ ವೀರ ಪರಂಪರೆಯ ನೆನಪಿಸುತ್ತಾ ಬಡಿದೆಬ್ಬಿಸಿದೆ, ಮರೆಯದ ಹಾಗೆ ಸವಿಯಾಗಿದೆ ಕನ್ನಡವೆಂಬ ರಸಗವಳ, ಸಿಪ್ಪೆ ಸುಲಿದಿಹ ಬಾಳೆಯ ಹಣ್ಣಿನಂತೆ ಪೇಳಲು ಹಾಡಲು ಈ ಚೆಲುವ Kannada.
ಹ್ಮ್. ಹ್ಮ್.
ಇನ್ನೊಂದು ನನ್ನಮ್ಮ ಅಂತ. ಮುಂಜಾನೆಯ ನಿನ್ನ ನಗುವಿನೊಂದಿಗೆ ನನ್ನ ಪ್ರತಿಕ್ಷಣವ ಸಂತೋಷವಾಗಿಸುವೆ, ಬದುಕಿನ ಕವಲುಗಳ ತಿಳಿಸುವ ಜೊತೆಗೆ ನನ್ನ ಜಗತ್ತನ್ನು ಅರ್ಥಪೂರ್ಣವಾಗಿಸುವೆ, ನನ್ನ ಕಣ್ಣೀರನ್ನು ಒರೆಸುವೆ, ನನ್ನ ಭಯವನ್ನು ಶಮನಗೊಳಿಸುವೆ, ಸಿಹಿಯಾದ ಮೃದುವಾದ ಮಾತಿನೊಂದಿಗೆ ನನ್ನ ಕಣ್ಣೀರನ್ನು ಒಣಗಿಸುವೆ, ನನ್ನೊಡನೆ ನೀ ಪ್ರತಿ ಹೆಜ್ಜೆಯೊಂದಿಗೆ ನಿನ್ನ ಪರಿಪೂರ್ಣ ಅನುಗ್ರಹದೊಂದಿಗೆ, ನನ್ನ ಜೀವನದ ಪ್ರತಿ ಯಶಸ್ಸಿನೊಂದಿಗೆ ನಿನ್ನ ಬೆಚ್ಚಗಿನ ಅಪ್ಪುಗೆಯಿಂದ ಬೆಳಗಿಸುವೆ. ಪ್ರೀತಿ ಎಂದರೆ ಅದಕ್ಕರ್ಥವೇ ನನ್ನಮ್ಮ, ನನಗೆ ಸಂತೋಷವನ್ನು ಮೊಗೆದುಕೊಡುವ ದೇವತೆ ನನ್ನಮ್ಮ.
ಪ್ರೀತಿ ಎಂದರೆ ಅದಕ್ಕರ್ಥವೇ ನನ್ನಮ್ಮ, ನನಗೆ ಸಂತೋಷವನ್ನು ಮೊಗೆದುಕೊಡುವ ದೇವತೆ ನನ್ನಮ್ಮ. ಜಗತ್ತಿನಲ್ಲಿ ನಾನು ತಿಳಿದ ಅತ್ಯುತ್ತಮ ನನ್ನಮ್ಮ, ಪ್ರೇಮದ ಶರದಿಯನ್ನೇ ಹರಿಸುವ ಮಹಾಮಾತೆ ನನ್ನಮ್ಮ. ಜಗತ್ತಿನಲ್ಲಿ ನಾನು ತಿಳಿದ ಅತ್ಯುತ್ತಮ ನನ್ನಮ್ಮ, ಪ್ರೇಮದ ಶರದಿಯನ್ನೇ ಹರಿಸುವ ಮಹಾಮಾತೆ ನನ್ನಮ್ಮ. ಲಾಸ್ಟ್ ಇಂಗ್ಲೀಷ್ ಒಂದು ಪೋಮ್ ಹೇಳ್ತೀನಿ, ಅಪ್ಪನ ಮೇಲೆ ಬರ್ತಿದ್ದು. My guiding strength. A pillar of strength, so firm, so tall, you lift me up whenever I fall. With guiding hands and heart so true, you shape my dreams and see them through. Through every storm, you stand so bright, my trust of hope, my endless light. With love so deep and strength so wide, forever, Dad, you're my side.
ಈಗ ತಾವು ಈ ಸ್ವರಚಿತ ಕವನಗಳನ್ನು ರಚನೆ ಮಾಡುವಂಥ ಸಂದರ್ಭದಲ್ಲಿ, ಅವುಗಳನ್ನು ಬರೆಯುವಂಥ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂಥ ಪದಗಳನ್ನು ಸೃಷ್ಟಿ ಮಾಡುವಂಥದ್ದು, ಅದಕ್ಕೆ ಪದಗಳನ್ನು ಸೇರಿಸುವಂಥದ್ದು ಒಂದು ಬಹಳ ಮುಖ್ಯವಾದಂಥ ಕಾರ್ಯ ಆಗಿರುತ್ತೆ. ಅದಕ್ಕೆ ಬೇಕಾದಂಥ ಸಾಕಷ್ಟು ಅಧ್ಯಯನಗಳನ್ನು ತಾವು ಮಾಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ತಮಗೆ ಪುಸ್ತಕಗಳನ್ನು ಹೆಚ್ಚಿನದಾಗಿ ಓದುವಂಥದ್ದು ಅಭ್ಯಾಸ ಆಗಿರ್ಬೋದು, ಮತ್ತು ಈ ಥರ ಪದಗಳ ಅಧ್ಯಯನವನ್ನು ಮಾಡೋದಂತಾಗಿರ್ಬೋದು, ಇದೇನಾದರೂ ಅಭ್ಯಾಸ ಇದೆಯಾ ಅಥವಾ ಯಾವ್ಯಾವ ರೀತಿಯ ಪುಸ್ತಕಗಳನ್ನು ತಾವು ಓದುವಂಥ ಅಭ್ಯಾಸ ಇದೆ?
ನನಗೆ ಇದು ಎಲ್ಲ ಸ್ಟಾರ್ಟ್ ಆಗಿದ್ದು ನಮ್ಮ ಶಾಲೆಯಲ್ಲಿ ನಾನು ಫಸ್ಟ್ ಟೈಮ್ ಪ್ರಬಂಧದಲ್ಲಿ ಫಸ್ಟ್ ಬಂದಾಗ ಒಂದು ಪುಸ್ತಕ ಕೊಟ್ಟಿದ್ದರು ಕುವೆಂಪು ಅವ್ರದ್ದು. ಅದರಲ್ಲಿ ಓದಿ ನನಗೊಂದು ಐಡಿಯಾ ಬಂತು, ಹೇಗೆ ಬರಿಬೇಕು, ಹೇಗೆ ಲಾಸ್ಟಲ್ಲಿ ರೈಮಿಂಗ್ ವರ್ಡ್ಸಿಂದ ಎಂಡ್ ಆಗಬೇಕು ಅಂತ. ಅದರಿಂದ ನಾನು ಫಸ್ಟ್ ಪೋಮ್ ಟ್ರೈ ಮಾಡಿದ್ದೆ, ಅದು ತಪ್ಪಾಗಿತ್ತು. ಅದರಿಂದ ಅಮ್ಮ ಹೇಳ್ಕೊಟ್ರು, ಇದು ಹಿಂಗೆ ತಪ್ಪಾಗಬಾರ್ದು, ಹಿಂಗೆ ಕಲಿಬೇಕು ಅಂತ. ಅದರಿಂದ Kannada ಪೋಮ್ಸ್ ಈಸಿಯಾಗಿ ಬಂತು. ಅದಾದಮೇಲೆ ಇಂಗ್ಲೀಷ್ ಪೋಮ್ಸ್ ಹೇಗೆ ಅಂದರೆ, ಇಂಗ್ಲೀಷ್ ಮಾತಾಡಿ ಮಾತಾಡಿ, ಇಂಗ್ಲೀಷ್ ಸ್ಟೋರೀಸ್, ಆಮೇಲೆ ಸೈನ್ಸ್ ಯೂಟ್ಯೂಬಲ್ಲಿ ಎಲ್ಲ ನೋಡುವಾಗ ಆ ಇಂಗ್ಲೀಷ್ನ ಅಬ್ಸರ್ವ್ ಮಾಡಿ ಅದರಿಂದನೂ ಒಂದು ಮೀನಿಂಗ್ಫುಲ್ ಆಗಿರೋದು ಮಾಡ್ಬೋದಲ್ವಾ ಅಂತ ಫಸ್ಟ್ ಟೈಮ್ ಸೋಲ್ಜರ್ಸ್ ಮೇಲೆ ಬರೆದಿದ್ದೆ ಗೂಗಲಲ್ಲಿ ಅಪ್ಲೋಡ್ ಮಾಡೋಕ್ಕೆ. ಅದಾದಮೇಲಿಂದ ಹಾಗೆ ಸುಮ್ಮನೆ ಎವ್ರಿ ಡೇ ಇವಾಗ ತುಂಬ ಖುಷಿ ಆಯಿತು ಅಂದರು ಒಂದು 4 ಲೈನ್ಸ್ ಪೋಮಾರು ಬರೀತಿದ್ದೆ. Thank you ಯಾರಿಗಾರು ಹೇಳಬೇಕಂದ್ರೂ ಬರೀತಿದ್ದೆ. ಏನು ಎಕ್ಸ್ಪ್ರೆಸ್ ಮಾಡಬೇಕಂದ್ರೂ ನಂಗೆ ಯಾವಾಗ ಅದನ್ನ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಆವಾಗ ಈ ಥರ ಕವನ ಬರೆಯೋದ್ರ ಮುಖಾಂತರ ಎಕ್ಸ್ಪ್ರೆಸ್ ಮಾಡ್ತಿದ್ದೆ.
ಹಾಗಿದ್ರೆ ತಾವು ಇದಕ್ಕಿಂತ ಮುಂಚೆ ಈ ಕವನ ವಾಚನದಲ್ಲಾಗಿರ್ಬೋದು ಅಥವಾ ಸ್ತೋತ್ರಗಳನ್ನು ಪಠಿಸೋ ಕಾರ್ಯಕ್ರಮಗಳಲ್ಲಿ ಅಥವಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದುಂಟಾ?
ಹೌದು, ನಮ್ಮ ಹುಣಸೂರಿನಲ್ಲಿ ಕೆಲವೊಂದು ಶಾಲೆಯಲ್ಲಿ ಸ್ವರಚಿತ ಕವನ ವಾಚನಗಳದ್ದು ಕಾಂಪಿಟೇಷನ್ ಇರುತ್ತೆ, ಜಿಲ್ಲಾ ಮಕ್ಕಳ Kannada ಸಾಹಿತ್ಯ ಸಮ್ಮೇಳನ ಆ ರೀತಿಯಾಗಿ. ಮತ್ತು ನಮ್ಮ ಶಾಲೆಲೂ ಪ್ರಬಂಧ ಬರೆಯೋದು, ಕವನ ಬರೆಯೋದು, ಅದನ್ನು ಮ್ಯಾಗ್ಝಿನಲ್ಲಿ ಹಾಕೋದು, ಈ ಥರದ್ದೆಲ್ಲ ಆಪರ್ಚುನಿಟೀಸ್ ಇರ್ತಾ ಇರುತ್ತೆ. ಸೊ ಅದರಿಂದ ಸುಮ್ಮನೆ ಟ್ರೈ ಮಾಡ್ಬೋದಲ್ವಾ, ಅದರಲ್ಲೂ ಒಂಚೂರು ಇಂಪ್ರೂವ್ ಆಗ್ಬೋದಲ್ವಾ ಅಂತ ಹೇಳಿ ಬರ್ದಿ ಅಭ್ಯಾಸ ಆಯಿತು.
ಮೊದಲು ಮೊದಲು ನನಗೆ ಯಾವುದ್ರಲ್ಲೂ ಬರ್ತಾ ಇರಲಿಲ್ಲ ಪ್ರೈಸ್. ಇವಾಗ ಥರ್ಡ್ ಬರ್ತಿದ್ದೆ ಅಥವಾ ಬರ್ತಾ ಇರಲಿಲ್ಲ, ಈ ಥರ ಆಗ್ತಿತ್ತು.
ಹ್ಮ್
ಆದರೆ ಯಾವಾಗ ಇದರಲ್ಲಿ ತುಂಬಾ ತೊಡಗಿಸ್ಕೊಂಡೆ ಅಥವಾ ಪ್ರತಿದಿನ ಬರೆಯೋಕ್ಕೆ ಶುರು ಮಾಡಿದೆ, ಆವಾಗ ಇದುವೇ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್ ಹ್ಮ್. ಈಗ ಪ್ರಸ್ತುತವಾಗಿ ನೋಡ್ತು ಅಂದರೆ ಆಂಗ್ಲ ಭಾಷೆ ಅನ್ನೋದೊಂದು ಭಾಳಷ್ಟು ಪ್ರಭಾವವನ್ನು ಬೀರ್ಬಿಟ್ಟಿರುತ್ತೆ ಆ ಮಕ್ಕಳ ಮೇಲೆ. ಆದರೆ ಪ್ರಸ್ತುತವಾಗಿ ತಾವು Kannada ಭಾಷೆಯನ್ನು ಹೆಚ್ಚಾಗಿ ಬಳಸ್ತಾ ಇದ್ದೀರಾ, Kannada ಭಾಷೆಯಲ್ಲಿ ಹೆಚ್ಚಾಗಿ ತೊಡಗಿಸ್ಕೊಳ್ತಾ ಇದ್ದೀರಾ, Kannada ಭಾಷೆಯಲ್ಲಿ ಕವನಗಳನ್ನು ಬರಿತಾ ಇದ್ದೀರಾ. ತಮ್ಮ ಅನುಭವದ ಪ್ರಕಾರ Kannada ಭಾಷೆ ಅನ್ನುವಂಥದ್ದು ಅದರ ಶ್ರೀಮಂತಿಕೆ ಮತ್ತು ವಿಶೇಷತೆ ಕುರಿತು ತಮ್ಮ ಅಭಿಪ್ರಾಯ ಏನಿದೆ?
Kannada ಭಾಷೆ ಅದು ನಮ್ಮ ಮಾತೃಭಾಷೆ ಆಗಿರೋದ್ರಿಂದ ನಮ್ಮ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಅದು ತುಂಬಾ ಸುಲಭವಾಗುತ್ತೆ.
ಹೌದು.
ಏನಕ್ಕೆ ಅಂದರೆ ಹೌದು, ಆಂಗ್ಲ ಭಾಷೆ ತುಂಬ ಇಂಪಾರ್ಟೆಂಟ್, ಅದರಲ್ಲಿ ಈ ಥರ ಕವನ ಬರೆದ್ರೆ ಅದು ಚೆನ್ನಾಗಿರುತ್ತೆ. ಆದರೆ ಕನ್ನಡದಲ್ಲಿ ಬರೆದಾಗ ಅದರಲ್ಲಿ ಬರುವಂಥ ಒಂದು ಭಾವನೆ ತುಂಬ ದೊಡ್ಡದಾಗಿರುತ್ತೆ, ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ. ಅದರಲ್ಲಿ ನಾವು ಎಕ್ಸ್ಪ್ರೆಸ್ ಮಾಡೋ ಹಾಗೆ ನಮ್ಮ ಭಾವನೆಗಳನ್ನ ಇಂಗ್ಲೀಷ್ ಪೋಮ್ಗಳಲ್ಲಿ ಮಾಡೋಕ್ಕೆ ಆಗಲ್ಲ.
ಹೌದು. ಹಾಗಿದ್ರೆ ತಾವು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ರಾಮರಕ್ಷಾ ಸ್ತೋತ್ರವನ್ನು 3 ನಿಮಿಷ 6 ಸೆಕೆಂಡ್ 59 ಮಿಲಿ ಸೆಕೆಂಡ್ನಲ್ಲಿ ಅದನ್ನು ಹೇಳೋ ಮುಖಾಂತರ ಒಂದು ಸಾಧನೆಯನ್ನು ಮಾಡಿ ತಮ್ಮದೇ ಆದ ಒಂದು ದಾಖಲೆಯನ್ನು ನಿರ್ಮಿಸಿದಂಥ ಅನುಭವ ಹೇಗಿತ್ತು? ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ನಮ್ಮಲ್ಲಿ ಏನಾದ್ರು ಒಂದು ಟ್ಯಾಲೆಂಟ್ ಇದೆ ಅಥವಾ ನಾವು ಏನೋ ಒಂದು ವಿಶಿಷ್ಟವಾಗಿ ಮಾಡಬೇಕು ಅಂತ ಅಂದ್ಕೊಂಡಾಗ ಅದನ್ನು ನಾವು ಒಂದು ಆನ್ಲೈನ್ ವಿಡಿಯೋ, ಆ ವಿಡಿಯೋದಲ್ಲಿ ಗೌರ್ಮೆಂಟ್ ಅಫಿಷಿಯಲ್ಸ್ ಇರಬೇಕು, ಎಡಿಟೆಡ್ ವಿಡಿಯೋ ಅಲ್ಲ ಆದರೆ ವಾಪಸ್ ಕಳಿಸ್ಬಿಡ್ತಾರೆ.
ಹ್ಮ್ ಹಾಂ ಹ್ಮ್ ಹ್ಮ್
ಸೊ ಆ ಥರ ನಾವು ಆ ವಿಡಿಯೋ ಮಾಡಬೇಕಾದ್ರೆ ಒಂದು ಗೌರ್ಮೆಂಟ್ ಅಫಿಷಿಯಲ್ ಇರಬೇಕು. ಸ್ಟಾರ್ಟಿಂಗ್ ನಾವು ಇಂಟ್ರೊಡಕ್ಷನ್ ಕೊಡಬೇಕು, ನಾನು ಏನಕ್ಕೆ ಮಾಡ್ತಾಯಿದ್ದೀನಿ, ಯಾವಾಗ ಮಾಡ್ತೀನಿ, ಮತ್ತು ಎಷ್ಟು ನಿಮಿಷದಲ್ಲಿ ನಾನು ಮಾಡ್ತೀನಿ ಅಂತ ನಾವು ಇಂಟ್ರೊಡಕ್ಷನ್ ಕೊಡಬೇಕು.
ಹ್ಮ್ ಹ್ಮ್
ಇಂಟ್ರೊಡಕ್ಷನ್ ಕೊಟ್ಟಾದಮೇಲೆ ಒಂದು ಸ್ಟಾಪ್ ವಾಚ್ ಇಟ್ಕೊಂಡು ಲೈವಲ್ಲಿ ಆ ವಿಡಿಯೋ ಮಾಡಬೇಕಾಗುತ್ತೆ. ಆಮೇಲೆ ಅವರೇ ಲಿಂಕ್ ಕಳಿಸ್ತಾರೆ, IBR ಅವರು, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಈ ಲಿಂಕ್ಗೆ ಎಲ್ಲ ಪೇಸ್ಟ್ ಮಾಡಿ ಅಂತ ಹೇಳಿ ಅವರೇ ಕಳಿಸ್ತಾರೆ.
ಹ್ಮ್ ಹ್ಮ್
ಆ ಲಿಂಕ್ಗೆ ನಮ್ಮ video, Aadhaar card, birth certificate ಮತ್ತು ಯಾರು ಗೌರ್ಮೆಂಟ್ ಅಫಿಷಿಯಲ್ ಕೂತಿರ್ತಾರೆ ಅವ್ರ ಬಗ್ಗೆ ಇನ್ಫಾರ್ಮೇಷನ್, ಅವ್ರು ಏನು ಕೆಲಸ ಎಲ್ಲನೂ ಕಳಿಸ್ಬೇಕಾಗತ್ತೆ.
ಹ್ಮ್
ಅದು ಅವರು ಒಂದು 1 ವೀಕ್ ಅಥವಾ 10 ಡೇಸ್ ತಗೋತಾರೆ ಅದನ್ನ ಕಂಪ್ಲೀಟಾಗಿ ಇವ್ಯಾಲ್ಯೂಯೇಟ್ ಮಾಡೋಕ್ಕೆ. ನಾವು ರಾಮರಕ್ಷಾ ಸ್ತೋತ್ರನ ತುಂಬ ಸ್ಪೀಡಾಗಿ ಹೇಳಿರ್ತೀವಿ, ಅದನ್ನ ಅವರು ನಿಧಾನಕ್ಕೆ ಸಂಸ್ಕೃತದಲ್ಲಾಗಿರೋದ್ರಿಂದ ಅದನ್ನ ನಿಧಾನಕ್ಕೆ ಪ್ಲೇ ಮಾಡಿ ಅದನ್ನು ಅವರು ಚೆಕ್ ಮಾಡಿ ಸರಿ ಇದೆಯೋ ತಪ್ಪಿದೆಯೋ ಅಂತ.
ಹೌದು.
ಅದೆಲ್ಲ ಆದಮೇಲೆ ನಮಗೆ ಕನ್ಫರ್ಮ್ ಮಾಡ್ತಾರೆ, ಇಲ್ಲ ನಿಮ್ಮದು ಕರೆಕ್ಟ್ ಇದೆ, ನಿಮ್ಮದು ರೆಕಾರ್ಡ್ ಆಗಿದೆ ಅಂತ.
ಹ್ಮ್
ಆಮೇಲೆ ಅವ್ರ ವೆಬ್ಸೈಟ್, ಈಗ ಫೇಸ್ಬುಕ್, ಇನ್ಸ್ಟಾ, ಗೂಗಲ್ ಇದರಲ್ಲೆಲ್ಲ ಅವ್ರು ಅಪ್ಲೋಡ್ ಮಾಡ್ತಾರೆ.
ಹ್ಮ್ ಹ್ಮ್
ಇದಾದಮೇಲೆ ಡೆಲ್ಲಿಯಿಂದ ಬರುತ್ತೆ ಅಚೀವರ್ಸ್ ಪ್ಯಾಕ್.
ಹ್ಮ್
ಆಮೇಲೆ ನಮ್ಮ ಊರವರೆಲ್ಲ ಖುಷಿ ಪಡ್ತಾರೆ, ನಮ್ಮ ಊರಿಂದ ಈ ಥರ ಒಂದು ಹುಡುಗಿ ಬಂದಿದೆ ಅಂತ.
ಹ್ಮ್
ಅದನ್ನು ನೋಡಿ ನಮಗೂ ಖುಷಿ ಆಗುತ್ತೆ, ಮುಂದೆ ಇದಕ್ಕಿಂತ ದೊಡ್ಡ ಅಚೀವ್ಮೆಂಟ್ಸ್ ಮಾಡಬೇಕು ಅಂತಲೂ ಅನಿಸುತ್ತೆ.
ಹ್ಮ್ ಹ್ಮ್. ತಾವು ಈ ರೀತಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ರಾಮರಕ್ಷಾ ಸ್ತೋತ್ರವನ್ನು ಪಠಿಸುವ ಮುಖಾಂತರ ಒಂದು ತಮ್ಮದೇ ಆದ ಒಂದು ದಾಖಲೆಯನ್ನು ನಿರ್ಮಿಸಿದಂಥ ಸಂದರ್ಭದಲ್ಲಿ ತಮ್ಮ ತಾಲೂಕಿನ ಜನಪ್ರತಿನಿಧಿಗಳಾಗಿರ್ಬೋದು, ತಮ್ಮ ಹಿತೈಷಿಗಳಾಗಿರ್ಬೋದು, ಯಾವ ರೀತಿಯೆಲ್ಲ ಈ ಸಾಧನೆಯನ್ನು ಕಂಡು ಪ್ರತಿಕ್ರಿಯಿಸಿದ್ರು, ಯಾವ ರೀತಿಯೆಲ್ಲ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು?
ಹುಣಸೂರಿನ ಶಾಸಕರು ಎಲ್ಲರೂ ಬಂದು ನನಗೆ ಕಂಗ್ರ್ಯಾಚುಲೇಟ್ ಮಾಡಿ, ದೊಡ್ಡ ದೊಡ್ಡ ಪ್ರೋಗ್ರಾಮ್, ಈಗ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ ಆಗಿರ್ಬೋದು, ಚಾನಲ್ಸ್ಗಳ ವಾರ್ಷಿಕೋತ್ಸವ ಆಗಿರ್ಬೋದು, ಅದೆಲ್ಲದಕ್ಕೂ ಕರೆದು ಅಲ್ಲಿ ಸನ್ಮಾನ ಮಾಡಿ, ಅಲ್ಲಿ ಕೂತಿದ್ದ ಎಲ್ಲ ಪ್ರೇಕ್ಷಕರಿಗೂ ವಿವರವನ್ನು ಕೊಟ್ಟು ಎಲ್ಲರೂ ಈ ಥರ ಮಾಡ್ಬೋದಂತ ಹೇಳಿ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅದರಿಂದ ತುಂಬ ಖುಷಿ ಆಗ್ತಿತ್ತು. ಆನಂತರ ನ್ಯೂಸ್ ಪೇಪರ್ಗಳಲ್ಲಿ ಬಂದಮೇಲೆ ಕೆಲವೊಂದು ಬೇರೆ ಬೇರೆ ಶಾಲೆ ಮಕ್ಕಳು ಬಂದು ನನಗೆ ಅಕ್ಕ ನಿಮ್ಮನ್ನ ನಾನು ನ್ಯೂಸ್ ಪೇಪರಲ್ಲಿ ನೋಡಿದೆ ಅಂತ ಹೇಳಿದಾಗ ಖುಷಿ ಆಗ್ತಿತ್ತು.
ಹ್ಮ್
ಅವರು ಅದರಿಂದ ನಾವು ಏನಾದ್ರು ಮಾಡಬೇಕು ಅಂತ ಅಂದ್ಕೊಂಡಾಗ ಖುಷಿ ಆಗ್ತಿತ್ತು.
ಹ್ಮ್
ಹೀಗೆ ನಂದು IBR record ಆದಾಗ್ಲಿಂದ ಬೇರೆ ಮಕ್ಳಿಗೂ ಇದು ತುಂಬಾ ಇನ್ಸ್ಪೈರ್ ಆಗಿದೆ.
ಹ್ಮ್
ಅವರು ಕೇಳ್ಕೊತಾರೆ ಹೇಗೆ ಮಾಡೋದು ಅಕ್ಕ, ನಾವು ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್
ಆಗ ಅವ್ರಿಗೂ ನಾವು ಈ ಥರ ಈಸಿಯಾಗಿ ನಿಮ್ಗೇನು ಇಷ್ಟ, ನೀವು ಯಾವ್ದ್ರಲ್ಲಿ ಚೆನ್ನಾಗಿದ್ದೀರಾ ಅದ್ರಲ್ಲಿ ಮಾಡಿ ಅಂತ ಹೇಳಿದಾಗ ಖುಷಿ ಆಗ್ತಿತ್ತು.
ಹಾಗೆಯೇ ತಮ್ಮ ಶಾಲೆಯ ಶಿಕ್ಷಕರಾಗಿರ್ಬೋದು, ಶಾಲಾ ಆಡಳಿತ ವರ್ಗ ಆಗಿರ್ಬೋದು, ಜೊತೆಗೆ ತಮ್ಮ ಸಹಪಾಠಿಗಳಾಗಿರ್ಬೋದು, ಅವರು ಯಾವ ರೀತಿಯೆಲ್ಲ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು ತಮ್ಮ ಈ ಸಾಧನೆಗೆ?
ನಮ್ಮ ಶಿಕ್ಷಕರೆಲ್ಲ ತುಂಬಾ ಖುಷಿಪಟ್ಟರು. ಅವರೆಲ್ಲ ತುಂಬ ಪ್ರೌಡ್ ಫೀಲ್ ಅಂತ ಹೇಳ್ತಾಯಿದ್ರು.
ಹ್ಮ್
ನನಗೂ ಖುಷಿ ಆಗ್ತಿತ್ತು ಅವರೆಲ್ಲ ಅದೆಲ್ಲ ಹೇಳುವಾಗ. ಅದನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗ್ಬೇಕು ಅಂತಲೂ ಆಸೆ ಆಗ್ತಿತ್ತು.
ಹ್ಮ್
ನಮ್ಮ ಶಾಲೆಯಿಂದ ಸೆಕ್ರೆಟ್ರಿ ಶ್ರೀ ರಾಧಾಕೃಷ್ಣ ಸರ್ ಅವರು ಮತ್ತು principal ML Ravishankar sir, Shastri PU college ಮತ್ತು ಶ್ರೀ ಸಚಿತ್ HS director ಮತ್ತು ಅಪ್ಪ ಅಮ್ಮನ ಸಮ್ಮುಖದಲ್ಲಿ ನಡೆದ ಪ್ರೆಸ್ ಮೀಟಲ್ಲಿ ಅವರು ಅವರ ಒಂದು ಪ್ರೌಡ್ ಫೀಲ್ನ ಹೇಳುವಾಗನೂ ತುಂಬ ಖುಷಿಯಾಯಿತು. ನಾನು ಅವ್ರಿಗೆ ಯಾವಾಗಲೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದೊಳ್ಳೆ ಅದ್ಭುತವಾದ ಸ್ಟೇಜ್ನ ಕಲ್ಪಿಸ್ಕೊಡ್ತಾರೆ, ಒಳ್ಳೆ ಮಾಹಿತಿಗಳನ್ನ ಕೊಡ್ತಾರೆ. ಅದರಿಂದ ನಮ್ಮ ಶಾಲೆಯಲ್ಲೇ ಬಹಳ ಜನ ಮಕ್ಕಳು ನನಗೆ ಕೇಳ್ತಿದ್ರು, ಹೇಗೆ ಮಾಡೋದು ಅಕ್ಕ, ನಾವು ಬರೀ ಈ ಥರ ಸ್ತೋತ್ರ ಮಾತ್ರ ಹೇಳಬೇಕಾ ಅಂತ ಎಲ್ಲ ಕೇಳ್ತಿದ್ರು. ನಮ್ಮ ಕ್ಲಾಸಲ್ಲೂ ಅಷ್ಟೇ ತುಂಬ ಜನಕ್ಕೆ ಇಂಟ್ರೆಸ್ಟ್ ಇದೆ. ಅವರು ಬೇರೆ ಬೇರೆ ಇದರಲ್ಲಿ, ಇವಾಗ ರಾಮರಕ್ಷಾ ಸ್ತೋತ್ರನೇ ಹೇಳಬೇಕು ಅಂತ ಅಲ್ಲ, ಅವ್ರು ಯಾವ್ದ್ರಲ್ಲಿ ಚೆನ್ನಾಗಿದ್ದಾರೆ, ಬರೆಯೋದ್ರಲ್ಲಿ ಚೆನ್ನಾಗಿದ್ದಾರಾ, ಹಾಡೋದ್ರಲ್ಲಿ ಚೆನ್ನಾಗಿದ್ದಾರಾ, ಡ್ಯಾನ್ಸ್ ಮಾಡೋದ್ರಲ್ಲಿ, ಯೋಗಾದ್ರಲ್ಲಿ, ಯಾವ್ದ್ರಲ್ಲೂ ಸರಿ ಅವ್ರು ಯಾವ್ದಾದ್ರು ತುಂಬಾ ಯೂನಿಕ್ ಆಗಿದ್ರೆ ಮಾಡ್ಬೋದು ಅಂತ ಅವ್ರಿಗೂ ಒಂದು ಇನ್ಸ್ಪೈರ್ ಆಯಿತು, ಒಂದು ಐಡಿಯಾ ಬಂತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನನಗೂ ತುಂಬ ಖುಷಿ ಆಗ್ತದೆ.
ಈಗ ಪ್ರಸ್ತುತವಾಗಿ ತಾವು ಏನೇ ಸಾಧನೆಯನ್ನು ಮಾಡಿರ್ಬೋದು, ಅದಕ್ಕೆ ಮೂಲ ಕಾರಣ ತಾವು ಕಾರ್ಯಕ್ರಮದ ಆರಂಭದಲ್ಲಿ ಹೇಳ್ದಂಗೆ ತಮ್ಮ ತಾಯಿಯವರಾಗಿರ್ಬೋದು, ತಂದೆಯಾಗಿರ್ಬೋದು, ತಮ್ಮ ಕುಟುಂಬ ವರ್ಗದವರು. ಅವರಿಗೆ ಈ ಸಾಧನೆಯನ್ನು ಕಂಡು ಅವರಿಗೆ ಎಷ್ಟು ಖುಷಿಯಾಯಿತು?
ಅವ್ರಿಗೂ ತುಂಬಾ ಖುಷಿ ಆಯಿತು.
ಹ್ಮ್
ನಮ್ಮ ಕುಟುಂಬದಿಂದ ಈ ಥರ ಒಬ್ಬಳು ಮಗಳು ಸಾಧನೆ ಮಾಡಿದ್ದಾಳೆ, ನಮ್ಮ ಹೆಸರು ಇವಾಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ಬರೋ ಹಾಗೆ ಮಾಡಿದ್ದಾಳೆ ಅಂತ ಹೇಳಿದಾಗ ಅವ್ರಿಗೂ ತುಂಬಾ ಖುಷಿ ಆಯಿತು.
ಹ್ಮ್
ಎಲ್ಲರೂ ನಂಗೆ ಕಂಗ್ರ್ಯಾಚುಲೇಟ್ ಮಾಡಿದ್ರು, ಖುಷಿ ಪಟ್ಟರು, ಎಕ್ಸ್ಪ್ರೆಸ್ ಮಾಡಿದ್ರು ಅವ್ರ ಫೀಲಿಂಗ್ಸ್ನ, ನಮಗೆ ಎಷ್ಟು ಪ್ರೌಡ್ ಆಗ್ತಿದೆ ಇವಾಗ ಅಂತ.
ಹ್ಮ್ ಹ್ಮ್
ಅವರು ಅವ್ರ ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ಳೋಕ್ಕೆ ಎಷ್ಟು ಪ್ರೌಡ್ ಆಗ್ತಿತ್ತು ಅಂತಲೂ ಹೇಳ್ಕೊತಾಯಿದ್ರು.
ಹ್ಮ್ ಹ್ಮ್ ಈ ತಮ್ಮ ಸಾಧನೆಗೆ ನಮ್ಮ Janadhwani ತಂಡದ ಪರವಾಗಿ ಹಾಗೂ ಕೇಳುಗರ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you so much.
ಈಗ ಪ್ರಸ್ತುತ ತಾವು 8ನೇ ತರಗತಿಯಲ್ಲಿ ಪ್ರೌಢಶಾಲಾ ಶಿಕ್ಷಣವನ್ನು ಪಡೀತಾ ಇದ್ದೀರಾ. ವಿವಿಧ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಾ ಪ್ರಸ್ತುತ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲೂ ತಮ್ಮ ಒಂದು ಸಾಧನೆಯನ್ನು ಮಾಡಿದ್ದೀರಾ. ಹಾಗಿದ್ರೆ ಇಷ್ಟೆಲ್ಲ ಒಂದು ಕಡೆ ಇದ್ರೆ ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು? ಆ ಗುರಿಗಳನ್ನು ಈಡೇರಿಸೋ ನಿಟ್ಟಿನಲ್ಲಿ ಈಗಲಿಂದ ಏನೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀರಾ?
ನನ್ನ ಮುಂದಿನ ಗುರಿ ಬಂದು ನಾನು ಡಾಕ್ಟರ್ ಆಗಬೇಕು, ಅದರಲ್ಲೂ ಪೀಡಿಯಾಟ್ರಿಷಿಯನ್ ಆಗಬೇಕಂತ ತುಂಬ ಆಸೆ.
ಹ್ಮ್ ಹ್ಮ್
ಬಡ ಮಕ್ಕಳು ಅಥವಾ ತುಂಬಾ ಅಫೋರ್ಡೆಬಲ್ ಆಗಲ್ಲ ಅವ್ರಿಗೆ ಮೆಡಿಸನ್ಸ್, ತುಂಬ ಕಾಸ್ಟ್ಲಿ ಮೆಡಿಸನ್ಸ್ ಅಫೋರ್ಡ್ ಮಾಡೋಕ್ಕೆ, ಅಂಥವ್ರಿಗೆ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಅದಕ್ಕೆ ನಾನು ಒಳ್ಳೆ ಮಟ್ಟದಲ್ಲೇ ಡಾಕ್ಟ್ರ್ ಆಗಬೇಕು, ಆವಾಗ ಅದು ನನ್ನ ಕೈಲಾಗುತ್ತೆ.
ಹ್ಮ್
ಸೊ ಅದಕ್ಕೆ ನಾನು ಈಗಲಿಂದನೇ ನನಗೆ ಬಯಾಲಜಿ ಮೇಲೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್, ಸೊ ಅದನ್ನ ಓದ್ತಾ ಇರ್ತೀನಿ.
ಹ್ಮ್
ಅದರಲ್ಲಿ ಸಪೋರ್ಟ್ ಮಾಡೋಕ್ಕೆ ಅಂತ ನನ್ನ ಟೀಚರ್ಸ್ ನಂಗೆ ತುಂಬ ಸಪೋರ್ಟ್ ಮಾಡ್ತಾರೆ. ನಿಂಗೇನು ಖುಷಿ ಇರುತ್ತೆ ಅದನ್ನ ಮಾಡು ಅಂತ ಹೇಳ್ತಾರೆ.
ಹ್ಮ್
ಏಯ್ತಿಂದನೇ ಓದಬಾರ್ದು ಅಂತ ಏನೂ ತಪ್ಪಿಲ್ಲ, ನೀನು ಯಾವಾಗಲಾರು ಓದ್ಕೋಬೋದು.
ಹೌದು.
ನಿಂಗೆ ಏನು ಇಷ್ಟ ಇರುತ್ತೆ, ಯಾವ್ದು ನಿಂಗೆ ಖುಷಿ ಸಿಗುತ್ತೆ ಅದನ್ನ ಓದಬೇಕು, ಯಾರೂ ನಿಂಗೆ ಫೋರ್ಸ್ ಮಾಡಲ್ಲ ಅಂತಾರೆ. ಅಪ್ಪ ಅಮ್ಮನೂ ನಿಂಗೆ ಏನು ಬೇಕು ಅದಾಗು ಅಂತ ಹೇಳ್ತಾರೆ.
ಹ್ಮ್
ಎಲ್ಲ ಕಡೆಯಿಂದ ಸಪೋರ್ಟ್ ಬರುತ್ತೆ. ಹಾಗೆ ನನ್ನ ಮುಂದಿನ ಗುರಿ ಅಂದರೆ ಅದು ಡಾಕ್ಟ್ರ್ ಆಗಬೇಕು ಅಷ್ಟೇ.
ಹ್ಮ್
ಒಳ್ಳೆ ಪೀಡಿಯಾಟ್ರಿಷಿಯನ್ ಆಗಿ ಬಡ ಮಕ್ಕಳಿಗೆಲ್ಲ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ ಜೊತೆಗೆ ಈ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳುವಂಥದ್ದು
ಅದು ಮಾಡ್ತೀನಿ. ಇವಾಗ ರಾಮರಕ್ಷಾ ಸ್ತೋತ್ರ ಮಾಡಿದ ಹಾಗೆ ಎಲ್ಲಿ ಅವಕಾಶ ಇರುತ್ತೆ ಅಂದರೆ, ಇವಾಗ ಬಿಡುವಾಗಿರ್ತೀವಿ, ತುಂಬಾ ಎಕ್ಸಾಮ್ ಅದು ಇದು ಏನೂ ಇರಲ್ಲ ಅಂದಾಗ ಈ ಥರಗಳ ಸಾಧನೆಯನ್ನು ನಾವು ಮಾಡ್ಬೋದು.
ಹ್ಮ್ ಹ್ಮ್
ಪ್ರತಿದಿನ ಹೇಳಿ ಅಭ್ಯಾಸ ಅಥವಾ ಯಾವ್ದಾದ್ರು ಒಂದರಲ್ಲಿ ನಾನು ಚೆನ್ನಾಗಿದ್ದೀನಿ ಅಂದರೆ ಖಂಡಿತ ಅದರಲ್ಲೂ ಏನಾದ್ರು ಮಾಡೋಕ್ಕೆ ನೋಡ್ತೀನಿ.
ಹ್ಮ್ ಹ್ಮ್ ತಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you sir.
ಈಗ ಅದೇ ರೀತಿ ತಮ್ಮ ರೀತಿಯೇ ವಿದ್ಯಾರ್ಥಿಗಳು ಓದಿನೊಂದಿಗೆ ಈ ರೀತಿಯ ವಿವಿಧ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಾಗಿರ್ಬೋದು ಅಥವಾ ಕ್ರೀಡೆಯಲ್ಲಾಗಿರ್ಬೋದು ತಮ್ಮ ಆಸಕ್ತಿ ವಿಷಯಗಳಲ್ಲಿ ಓದಿನೊಂದಿಗೆ ತೊಡಗಿಸ್ಕೊಳ್ಳೋದ್ರಿಂದ ಭವಿಷ್ಯದಲ್ಲಿ ಏನೆಲ್ಲ ಅನುಕೂಲಗಳನ್ನು ಅವರು ಪಡ್ಕೋಬೋದು ಅನ್ನೋ ಕುರಿತು ತಾವೇನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಓದು ಅನ್ನೋದು ಖಂಡಿತವಾಗ್ಲೂ ಇಂಪಾರ್ಟೆಂಟ್. ಆದರೆ ನಾವು ಅದರಲ್ಲೇ ಯಾವಾಗಲೂ ಇರಬೇಕು, ಎಲ್ಲರೂ ಇಂಜಿನಿಯರ್ ಆಗಬೇಕು, ಎಲ್ಲರೂ ಡಾಕ್ಟರ್ ಆಗಬೇಕು ಅನ್ನೋದು ಖಂಡಿತ ಸುಳ್ಳು.
ಹ್ಮ್
ನಾವು ಯಾವ್ದ್ರಲ್ಲಿ ಚೆನ್ನಾಗಿರ್ತೀವಿ, ಈಗ ನಾನು ಸ್ತೋತ್ರ ಹೇಳೋದ್ರಲ್ಲಿ ಚೆನ್ನಾಗಿದ್ದೀನಿ ಅಂದರೆ ಅದರಲ್ಲಿ ಏನಾದ್ರು ಮಾಡಬೇಕು. ಇಲ್ಲ ನನಗೆ ಸೈನ್ಸ್ ಕಡೆ ತುಂಬ ಇಷ್ಟ ಇದೆ ಅಂದರೆ ನಿಂಗೆ ಸೈನ್ಸಲ್ಲಿ ಏನಾದ್ರು ಒಂದು ಮಾಡಬೇಕು. ನಮಗೆ ಯಾವ ಕಡೆ ಚೆನ್ನಾಗಿರುತ್ತೆ ಅಲ್ಲಿ ಮಾಡಬೇಕು. ನಾನು ಡ್ಯಾನ್ಸ್ ಚೆನ್ನಾಗಿ ಮಾಡ್ತೀನಿ, ಆದರೆ ಓದೋಕ್ಕೆ ಇಷ್ಟ ಇಲ್ಲ. ಆವಾಗ ತಕ್ಕ ಮಟ್ಟ ಹಾಗೆ ಓದನ್ನ ಪಡ್ಕೊಂಡು ನಮ್ಮ ಡ್ಯಾನ್ಸಲ್ಲಿ ನಾವು ಪರ್ಸ್ಯೂ ಮಾಡಬೇಕು.
ಹ್ಮ್
ನಮ್ಮ ಹತ್ರ ಇರೋ ಸ್ಕಿಲ್ಲಲ್ಲೇ ನಾವು ಅಚೀವ್ಮೆಂಟ್ ಮಾಡಬೇಕು, ಬೇರೆಯವ್ರು ಮಾಡಿದ್ರು ಅಂತ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಮ್ ಹ್ಮ್ ನಮ್ಮ ಆಸಕ್ತಿ ವಿಷಯ ಏನಿರುತ್ತೆ ಅದರಲ್ಲಿ ನಾವು ಹೆಚ್ಚಿನದಾಗಿ ತೊಡಗಿಸ್ಕೊಳ್ಬೇಕು. ಜೊತೆಗೆ ಓದಿನೊಂದಿಗೆ ಇದನ್ನು ನಿರ್ವಹಣೆ ಮಾಡೋದ್ರಿಂದ ಭವಿಷ್ಯಕ್ಕೆ ಬಹಳಷ್ಟು ಸಹಕಾರಿಯಾಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಬಹಳ ಸಂತೋಷ ಪುಣ್ಯವರೇ, ಸಾಕಷ್ಟು ವಿಚಾರಗಳನ್ನು ತಾವು ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾ ಇರುವಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು, ಪೋಷಕರಿಗಾಗಿರ್ಬೋದು, ತಮ್ಮ ಕಿವಿ ಮಾತೇನು?
ಅಮ್ಮ ಹೇಳಿದ್ರು ಈ Janadhwani ತುಂಬ ಹಳ್ಳಿಗಳಿಗೆ ಹೋಗಿ ತಲುಪತ್ತೆ ಅಂತ. ನಂಗೆ ತುಂಬ ಖುಷಿ ಆಯಿತು ಇಂಥ ಒಂದು ಅವಕಾಶ ಸಿಕ್ಕಿದ್ದಕ್ಕೆ. ಅದಕ್ಕೆ ನಾನು ಹಳ್ಳೀಲಿ ಎಲ್ಲರಿಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಸ್ಪೆಷಲಿ ರೈತರಿಗೆ ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗ್ಸೋದು ನಿಲ್ಲಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಆ ಗೊಬ್ಬರವನ್ನು ಹಾಕಿ ಬೆಳೆಸೋ ಗಿಡಗಳನ್ನ ನಾವೇ ತಿನ್ನೋದು, ಅದರಿಂದ ಹಾಳಾಗೋದು ನಾವು, ಮಣ್ಣು ಹಾಳಾಗುತ್ತೆ. ನಮ್ಗೆ ಎಷ್ಟೋ ಸಹಾಯ ಮಾಡೋ ಆ ಮಣ್ಣು, ಪರಿಸರ ಅದನ್ನು ನಾವೇ ಹಾಳು ಮಾಡ್ದಂಗೆ ಆಗುತ್ತೆ.
ಹ್ಮ್
ನಾವು ರಾಸಾಯನಿಕ ಗೊಬ್ಬರ ಹಾಕಿಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡೇ ನಮಗೆ ಈಲ್ಡ್ ಸಿಗ್ಬೋದು, ಆದರೆ ಆರೋಗ್ಯಕರವಾಗಿರುತ್ತೆ.
ಹೌದು.
ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಆರೋಗ್ಯಕರವಾದ ಜೀವನಕ್ಕೆ ಪರಿಸರವನ್ನು ಕಾಪಾಡಬೇಕು. ದೀಪಾವಳಿಗೆ ಪಟಾಕಿ ಹೊಡಿಬೇಕು, ಖುಷಿ ಆಗುತ್ತೆ. ಹಾಗಂತ ಅದನ್ನೇ ಜಾಸ್ತಿ ಹೊಡಿಬಾರ್ದು. ನಮ್ಮ ಖುಷಿಗಾಗಿ ಒಂದು ಎರಡು ಪಟಾಕಿ ಹೊಡೆದ್ರೆ ಅದು ಸಾಕಲ್ವಾ? ಜಾಸ್ತಿ ಹೊಡ್ದು ಮಾಲಿನ್ಯ ಮಾಡಿ ಅದೇ ಗಾಳಿನ ನಾವು ಕುಡ್ದು ಅದೇ ಗಾಳಿಯಿಂದ ನಾವು ರೋಗ ತಗೊಳ್ಳೋದ್ಕಿಂತ ಪರಿಸರವನ್ನು ಕಾಪಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಭಾಳ ಉತ್ತಮವಾದ ಸಲಹೆಯನ್ನೇ ನಮ್ಮ Janadhwani ಕೇಳೋದರಿಗೆ ಹಾಗೆ ತಾವು ನೀಡಿದ್ದೀರಾ. ಭಾಳ ಸಂತೋಷ ಪುಣ್ಯವರೇ, ಇಷ್ಟೊತ್ತು ನಮ್ಮ yuvachethana ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಪ್ರಸ್ತುತ ಹುಣಸೂರು ಪಟ್ಟಣದ ಶಾಸ್ತ್ರಿ ಪಬ್ಲಿಕ್ ಶಾಲೆಯಲ್ಲಿ 8ನೇ ತರಗತಿಯನ್ನು ವ್ಯಾಸಂಗ ಮಾಡ್ತಿರೋದು ಕುರಿತು, ಜೊತೆಗೆ ತಾವು ಚಿಕ್ಕಂದಿನಿಂದಲೂ ಭಗವದ್ಗೀತೆ, ಹನುಮಾನ್ ಚಾಲೀಸ, shrirama raksha sthothra ಹಾಗೆಯೇ ತಮ್ಮದೇ ಆದಂಥ ಸ್ವರಚಿತ ಕವನಗಳನ್ನು ರಚನೆ ಮಾಡೋ ಮುಖಾಂತರ ವಿವಿಧ ರೀತಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ, ವಿವಿಧ ರೀತಿಯ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಬರ್ತಿರೋದು ಕುರಿತು, ಪ್ರಸ್ತುತವಾಗಿ ತಾವು ಶ್ರೀರಾಮ ರಕ್ಷಾ ಸ್ತೋತ್ರವನ್ನು 3 ನಿಮಿಷ 6 ಸೆಕೆಂಡ್ 59 ಮಿಲಿ ಸೆಕೆಂಡ್ನಲ್ಲಿ ಹೇಳುವ ಮುಖಾಂತರ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆಯನ್ನು ನಿರ್ಮಿಸಿ ತಮ್ಮದೇ ಆದಂಥ ಒಂದು ಸಾಧನೆಯನ್ನು ಮಾಡಿರೋ ಮುಖಾಂತರ ಸಮುದಾಯದಲ್ಲಿ ತಮ್ಮನ್ನು ಗುರುತಿಸ್ಕೊಳ್ತಿರೋದು ಕುರಿತು, ಅಲ್ಲಿ ಬರ್ತಾ ಇರೋಂಥ ಪ್ರಶಂಸೆಗಳ ಕುರಿತು, ತಮ್ಮ ಮುಂದಿನ ಭವಿಷ್ಯದ ಗುರಿಗಳ ಕುರಿತು ಸಾಕಷ್ಟು ವಿಚಾರವನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ನಾನು ನಿಮ್ಮ Janadhwani ಮತ್ತು ನಿಮ್ಮ ಸಮುದಾಯಕ್ಕೆ ತುಂಬಾ thank you ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಈ ಥರ ಒಂದೊಳ್ಳೆ ಸ್ಟೇಜ್ ಕೊಟ್ಟಿದ್ದಕ್ಕೆ. ಮತ್ತು ನನ್ನ ಮನಸ್ಸಲ್ಲಿ ಇದ್ದಿದ್ದೊಂದು ಆಲೋಚನೆ, ಪ್ರತಿ ವರ್ಷ ದೀಪಾವಳಿಗೆ ಹೀಗೆ ಮಾಲಿನ್ಯ ಆಗುತ್ತೆ, ರಾಸಾಯನಿಕ ಗೊಬ್ಬರದಿಂದ ಎಷ್ಟು ತೊಂದರೆ ಆಗ್ತಿದೆ ಅಂತ ಹೇಳ್ಕೊಳಕ್ಕೆ ನಂಗೊಂದು ಸ್ಟೇಜ್ ಬೇಕಾಗಿತ್ತು. ನೀವು ಕರ್ದು ಕೇಳಿ ಅದನ್ನು ಎಲ್ಲ ಹಳ್ಳಿಗಳ ರೈತರಿಗೆ ತಲುಪ್ಸೋದು ನಂಗೆ ತುಂಬ ಖುಷಿ ಆಗುತ್ತೆ. ಮತ್ತು ನಿಮ್ಮೆಲ್ಲರಿಗೂ ತುಂಬಾ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ತಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ, ತಮಗೆ ಈ ಕ್ಷೇತ್ರದಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ yuvachethana ಕಾರ್ಯಕ್ರಮದಲ್ಲಿ ಚಿಕ್ಕ ವಯಸ್ಸಿನಿಂದಲೂ ಓದಿನೊಂದಿಗೆ ವಿವಿಧ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತಾ ಪ್ರಸ್ತುತ ಶ್ರೀರಾಮ ರಕ್ಷಾ ಸ್ತೋತ್ರವನ್ನು 3 ನಿಮಿಷ 6 ಸೆಕೆಂಡ್ ಹಾಗೂ 59 ಮಿಲಿ ಸೆಕೆಂಡ್ನಲ್ಲಿ ಹೇಳುವ ಮುಖಾಂತರ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆಯನ್ನು ನಿರ್ಮಿಸಿ ಸಾಧನೆಯನ್ನು ಮಾಡಿರುವ ಹುಣಸೂರು ಪಟ್ಟಣದ ಕುಮಾರಿ ಪುಣ್ಯರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ yuvachethana ಕಾರ್ಯಕ್ರಮ. ಮತ್ತೆ ಮತ್ತೊಂದು yuvachethana ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.